ತೆರಿಗೆ ಹಾಕಿದೆ ಅಂತ ಹೇಳಿ ಪ್ರತಿಭಟನೆ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರ ಮೂರು ರೂಪಾಯಿ ತೆರಿಗೆ ಹಾಕಿದ್ದು ನಿಜ, ಆದ್ರೆ ಬಿಜೆಪಿಯವರು ತಮ್ಮ ಒಂದು ನೈತಿಕತೆಯನ್ನ, ತಮ್ಮ ಒಂದು ಪ್ರಜ್ಞೆಯನ್ನು ಕಳ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ ಸಂದರ್ಭದಲ್ಲಿ. ಯಾಕಂತ ಕೇಳಿದ್ರೆ, ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರದ ಮೋದಿಯವರ ಸರ್ಕಾರ, ಅವ್ರದೇ ಸರ್ಕಾರ ಈ ದೇಶದಲ್ಲಿ ಜನರು ಉಪಯೋಗಿಸುವ ಎಲ್ಲ ವಸ್ತುಗಳ ದರಗಳನ್ನು ದುಪ್ಪಟ್ಟಾಗಿ ಮಾಡಿದ್ದಾರೆ. ಅದು ಅರಿವು ಅದಕ್ಕಿಲ್ಲ ಅವರಿಗೆ, ಅದರ ಅರಿವೇ ಇಲ್ಲ ಅವರಿಗೆ. ಅಡಿಗೆ ಎಣ್ಣೆ ಇರ್ಬೋದು, ದಿನಸಿ ವಸ್ತುಗಳಿರ್ಬೋದು, ಬೇಳೆ ಇರ್ಬೋದು, ಅಕ್ಕಿ ಇರ್ಬೋದು, ಆಮೇಲೆ ಇವೆಲ್ಲ ಉಪಯೋಗಿಸಿ ಅಡಿಗೆ ಮಾಡಬೇಕಾದಂತ ಪ್ರತಿಯೊಬ್ಬರಿಗೆ ಬೇಕಾದಂತ ಅವಶ್ಯಕತೆ ಇದ್ದಂತ ಗ್ಯಾಸ್ ಸಿಲಿಂಡರ್ ಬೆಲೆ ಮೂರುವರೆ ನೂರು ರೂಪಾಯಿದಿಂದ ಹನ್ನೊಂದು ನೂರು ರೂಪಾಯಿವರೆಗೆ ತಗೊಂಡು ಹೋದ್ರು. ಅವಾಗ ಇವರಿಗೆ ಒಂದು ಪ್ರತಿಭಟನೆ ಮಾಡೋ ಶಕ್ತಿ ಆಗಲಿ ಅಥವಾ ಜನರಿಗೆ ಹೊರೆ ಆಗ್ತದೆ, ಇದನ್ನು ಇಳಿಸಿ ಅಂತ ಹೇಳಿ ಅವ್ರ ಪಕ್ಷದವ್ರಿಗೆ ಹೇಳೋ ಧೈರ್ಯ ಅವ್ರಿಗೆ ಆಗಲಿಲ್ಲ. ಇಡೀ ರಾಷ್ಟ್ರದಲ್ಲಿ ಬಿಜೆಪಿ ಅವರು ಏನ್ ಹೇಳ್ತಿದ್ರು ಅಂದ್ರೆ, ಒಂದು ಸಾವಿರ ರೂಪಾಯಿ ಪೆಟ್ರೋಲ್ ಬೆಲೆ ಆಗಲಿ, ದೇಶಕ್ಕೋಸ್ಕರ ನಾವು ಸಾವಿರ ರೂಪಾಯಿ ಕೊಟ್ಟು ಹಾಕೊಂಡು ಓಡಾಡ್ತೀವಿ. ಮತ್ತೆ ಇದು ಅವಾಗ ಅಷ್ಟು ಏರಿದ್ರ ದೇಶಕ್ಕೋಸ್ಕರ, ಇದು ಮೂರು ರೂಪಾಯಿ ರಾಜ್ಯಕ್ಕೋಸ್ಕರ. ಅಂದ್ರೆ ರಾಜ್ಯಕ್ಕೋಸ್ಕರ ತೆರಿಗೆ ಸಂಗ್ರಹಿಸಿ ಅಭಿವೃದ್ಧಿ ಮಾಡಿದ್ರೆ ಇವ್ರಿಗೆ ಮನಸ್ಸಿಲ್ಲ, ರಾಜ್ಯ ಅಭಿವೃದ್ಧಿ ಆಗಬಾರ್ದು ಇವ್ರಿಗೆ. ರಾಜ್ಯದ ಸರ್ವತೋಮುಖ ಏಳಿಗೆಗಾಗಿ ತೆರಿಗೆ ಸಂಗ್ರಹಿಸೋದಾಗಲಿ ಅಭಿವೃದ್ಧಿ ಕೆಲಸ ಮಾಡೋದಲ್ಲಿ ಇವರಿಗೆ ಮನಸ್ಸಿಲ್ಲ, ಇವರಿಗೆ ಅದು ಬೇಕಾಗಿಲ್ಲ. ಇವರಿಗೆ ಕೇವಲ ಪ್ರತಿಭಟನೆ ಮಾಡೋದು, ಅವ್ರ ಕೆಲಸನೇ ಪ್ರತಿಭಟನೆ ಮಾಡೋದು. ದಿನ ಬೆಳಿಗ್ಗೆ ಅಂದ್ರೆ ಸಂಜೆ ತನಕ ಪ್ರತಿಭಟನೆ, ದಿನ ಒಂದ್ ಏನ್ರ ಇಶ್ಯೂ ಇರ್ತದೆ. ಯಾವತ್ತಾದ್ರೂ ಈ ದೇಶದ ಅಭಿವೃದ್ಧಿಗೆ, ಈ ರಾಜ್ಯದ ಅಭಿವೃದ್ಧಿಗೆ ಜನಪರವಾಗದಂತ ಒಂದು ಕಾರ್ಯಕ್ರಮಗಳಿಗಾಗಿ ಇಂಥದ್ದು ಮಾಡ್ರಿ, ಆ ಕೆಲಸ ಮಾಡ್ರಿ ಅಂತ ಇವ್ರು ಒಂದು ದಿವಸನೂ ಪ್ರತಿಭಟನೆ ಆಗಲಿ ಬೇಡಿಕೆ ಆಗಲಿ ಮಾಡಿದ್ದು ನಾನು ನೋಡೇ ಇಲ್ಲ. ಕಬ್ಬಿಣದ ಬೆಲೆ ಏರ್ತು, ಸಿಮೆಂಟಿನ ಬೆಲೆ ಏರ್ತು, ಅವಾಗ ಇವರು ಹೇಳಿಲ್ಲ. ದೀಪದ ಎಣ್ಣೆ, ದೇವರಿಗೆ ಹಚ್ಚಂತ ದೀಪದ ಎಣ್ಣೆ ಬೆಲೆ ಏರ್ತು, ದೇವರಿಗೆ ಪೂಜೆ ಮಾಡಂತ ಪೂಜಾ ಸಾಮಗ್ರಿಗಳ ಬೆಲೆಗಳು ದುಪ್ಪಟ್ಟಾದವು, ಅದರ ಮೇಲೂ ಜಿ ಎಸ್ ಟಿ ಹಾಕಿದ್ರು. ಮಕ್ಕಳು ಕೊಡುವಂತ ಹಾಲಿನ ಮೇಲೆ ಜಿ ಎಸ್ ಟಿ, ಮೊಸರಿನ ಮೇಲೆ G S T, pen pencil notebook ಮೇಲೆ G S T, xerox machine ಮೇಲೆ ಜಿ ಎಸ್ ಟಿ, ಜೆರಾಕ್ಸ್ ಹೊಡೆದು ಕೊಡೋದ್ರ ಮೇಲೆ ಜಿ ಎಸ್ ಟಿ. ಅವಾಗ ಇವೆಲ್ಲ ಬೆಲೆ ಏರಿಕೆ ಕಂಡು ಬರಲಿಲ್ಲ ಇವರಿಗೆ. ಇವರು ಎಲ್ಲ ಮಾನ ಮರ್ಯಾದೆ ಬಿಟ್ಟು ಪ್ರತಿಭಟನೆಗೆ ಇಳಿತಾ ಇದ್ದಾರೆ ರಸ್ತೆದ ಮೇಲೆ. ಯಾಕಂದ್ರೆ ಸ್ವಂತ ಸ್ವಯಂ ಶಕ್ತಿ ಇರ್ಬೇಕು ವಿಚಾರ ಮಾಡೋಂಥದ್ದು, ಯಾವುದು ಸರಿ ಯಾವುದಿಲ್ಲ ತೂಗಿ ಅಳದು ನಾವು ಪ್ರತಿಭಟನೆ ಮಾಡಿದ್ರೆ ಸರಿ ಆಗ್ತದೆ. ಜನ ನಗ್ತಾ ಇದ್ದಾರೆ ಇವರು ಪ್ರತಿಭಟನೆ ನೋಡಿ. ಇವತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಐವತ್ತರಿಂದ ಅರವತ್ತು ರೂಪಾಯಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಗಳು ಪ್ರತಿ ಲೀಟರ್ಗೆ ಹೆಚ್ಚಾದವು. ಅರವತ್ತು ರೂಪಾಯಿ ಇದ್ದಂಥದ್ದು ನೂರ ಐದು ಎಂಟರವರೆಗೆ ಹೋಯ್ತು, ನೂರ ಹತ್ತರವರೆಗೆ ಹೋಗಿ ಬಂತು. ಚುನಾವಣಾ ಸಂದರ್ಭದಲ್ಲಿ ಒಂದು ರೂಪಾಯಿ ಕಡಿಮೆ ಮಾಡೋದು ಮತ್ತೆ ಏರಿಸೋದು, ಒಂದು ರೂಪಾಯಿ ಕಡಿಮೆ ಮಾಡೋದು ಮತ್ತೆ ಏರಿಸೋದು. ಇನ್ನು ಇನ್ನೊಂದು ಆಘಾತಕಾರಿ ವಿಷಯ ಹೇಳೋದಂದ್ರೆ, ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ತಿರಸ್ಕಾರ ಮಾಡಿದ್ದಾರೆ ಅವರು. ಅವ್ರ ಹಿಂಬಾಗಿಲಿನಿಂದ ಅಧಿಕಾರ ತಗೊಂಡಂಗಾಗಿದೆ. ನೀವೆಲ್ಲ ಗಮನಿಸಿರ್ಬೋದು. ಅವರು ಬೇಗ ಬೇಗನೆ ಎನ್ ಡಿ ಎ ಮೀಟಿಂಗ್ ಕರೆದ್ರು, ಬಿಜೆಪಿ ಪಾರ್ಲಿಮೆಂಟರಿ ಮೀಟಿಂಗ್ ಕರೀಲಿಲ್ಲ ಅವರು. ಯಾಕಂದ್ರೆ ಅವ್ರಿಗೆ ಭರೋಸಿಲ್ಲ, ಬಿಜೆಪಿ ಪಾರ್ಲಿಮೆಂಟ್ ನನಗೆ ನಾಯಕ ಅಂತ ಆರಿಸ್ತಾರೆ ಭರೋಸಿಲ್ಲ. ಅದಕ್ಕೆ ಎನ್ ಡಿ ಎ ಮೀಟಿಂಗ್ ಕರೆದು ಎನ್ ಡಿ ಎ ನಾಯಕ ಅಂತ ಆರಿಸ್ಕೊಂಡ್ರು ಅವರು. ಯಾವಾಗಲೂ ಪಾರ್ಲಿಮೆಂಟರಿ ಪದ್ಧತಿಯಲ್ಲಿ ಆಯಾ ಪಕ್ಷದ ರಾಜಕೀಯ ಪಕ್ಷದ ಆ ಪಾರ್ಲಿಮೆಂಟರಿ ಸಭೆಗಳಿಗೆ ಕರೆದು ನಾಯಕ ಆರಿಸ್ಬೇಕಂತಿರ್ತದೆ. ಅವಸರ ಅವಸರವಾಗಿ ಘೋಷಣೆ ಮಾಡಿ ಅವಸರ ಅವಸರವಾಗಿ ಅಧಿಕಾರ ಹಿಡಿದಿದ್ದಾರೆ. ಅವ್ರಿಗೆ ಕೇವಲ ಅಧಿಕಾರದ ಹಪೇಪಿದೆ, ದುಡ್ಡಿನ ಹಪೇಪಿದೆ. ಅವ್ರಿಗೆ ದೇಶದ ಜನರ ಒಂದು ಹಿತರಕ್ಷಣೆ ಅವ್ರಿಗೆ ಬೇಕಾಗಿಲ್ಲ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೇನೆ. ನಮ್ಮ ಡಾಕ್ಟರ್ ರವಿ ಬಿರಾದಾರ್ ಅವ್ರು ಮಾತಾಡ್ತಾರೆ.
ಅಂತಂದ್ರೆ ಈಗಾಗಲೇ ಕಾಕೋರು ಹೇಳ್ದಂಗೆ ಕಳೆದ ಹತ್ತು ವರ್ಷದಲ್ಲಿ ಸಿಕ್ಕಾಪಟ್ಟಿ ಎಷ್ಟೋ ಸಲ್ತಿ ಬೆಲೆ ಹೆಚ್ಚಾಯ್ತು. ಇವತ್ತು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಡೀಸೆಲ್ ಪೆಟ್ರೋಲ್ ಮೇಲೆ ಇದ್ದಂತ ಸೆಸ್ ಏಳು ರೂಪಾಯಿ ಇದ್ದದನ್ನು ಮೂವತ್ತ್ ಮೂರು ರೂಪಾಯಿ ಮಾಡಿದ್ರು. ಆದ್ರೆ ಯಾವತ್ತೂ ಕೂಡ ಇವರು ಬಿಜೆಪಿಯವರು ಒಟ್ಟ ಬೀದಿಗೆ ಬರಲಿಲ್ಲ, ಒಟ್ಟ ಬೀದಿ ಬೀದಿಗೆ ಬರಲಿಲ್ಲ. ಸಿಲಿಂಡರ್ ರೇಟನ್ನು ಕೂಡ ಹೆಚ್ಚು ಹೆಚ್ಚಾಯ್ತು. ಎಲ್ಲ ಪ್ರತಿಯೊಂದು ವಿಷಯಗಳು ಹೇಳಿದ್ರಿ. ಈಗ ಅದ್ರ ಜೊತೆಗೆ ಈ ಸದ್ಯನೇ ಪ್ರಚಲಿತವಾಗಿ ಹೇಳ್ಬೇಕಂದ್ರೆ ದೇಶಾದ್ಯಂತ ಟೋಲ್ ರೇಟ್ ಟೋಲ್ ರೇಟ್ ಹೆಚ್ಚಾಗಿದೆ. ಸುಮಾರು ಎಂಟರಿಂದ ಹತ್ತು ಪರ್ಸೆಂಟ್ ಟೇಲ್ ಟೋಲ್ ಹೆಚ್ಚು ಮಾಡಿದ್ದಾರೆ. ಅದ್ರ ಬಗ್ಗೆ ಇವ್ರು ಏನಾದ್ರು ಬಿಜೆಪಿ ಅವ್ರು ಪ್ರತಿಭಟನೆ ಮಾಡ್ತಾರಾ? ಏನಿಲ್ಲ. ಈ ಒಂದು ಅವ್ರು ತಮ್ಮ ಹಗರಣಗಳನ್ನ ಮುಚ್ಕೊಳ್ಳಿಕ್ಕೆ ಈಗೇನ್ ನೀಟ್ ಹಗರಣ ಹೇಳಿದ್ರು, ಇನ್ನೊಂದು ಯು ಜಿ ಸಿ ನೆಟ್ ಹಗರಣ ಒಂದಾಗಿದೆ, ಅದು ಪರೀಕ್ಷೆನೂ ರದ್ದಾಗಿ ಹೋತು. ಇಂಥ ಒಂದು ಹಗರಣಗಳನ್ನ ಮುಚ್ಕೊಳ್ಳಿಕ್ಕೆ ತಮ್ಮ ಒಂದು ಚುನಾವಣಾ ಹಗರಣಗಳು ಈಗೇನು ಹೇಳದಂತ ಒಂದು ನಿಷ್ಪಕ್ಷಪಾತ ಒಂದು ಚುನಾವಣೆ ನಡೆಸಲಿಕ್ಕೆ ಆಗ್ಲಿಲ್ಲ ಇವರಿಗೆ. ನಿಷ್ಪಕ್ಷಪಾತ ಚುನಾವಣೆ ನಾನು ಕಳೆದ ಒಂದು ಇದರಲ್ಲಿ ಹೇಳಿದ್ದೆ, ಒಂದು ಐವತ್ತು ಸೀಟು ಬರಂಗಿಲ್ಲ ಇವ್ರಿಗೆ ಅಂತ ಒಂದು ಒಂದ್ ಎರಡು ಮೂರು ತಿಂಗಳು ಚುನಾವಣೆಗಿಂತ ಮೊದಲು ಹೇಳಿದ್ದೆ. ನಿಜವಾಗ್ಲೂ ಹಂಗೆ ಆಗಿದೆ. ಈಗ ನಿಷ್ಪಕ್ಷಪಾತ ಅಥವಾ ಚುನಾವಣೆ ನಡೆದ್ರೆ ಇವ್ರಿಗೆ ನೂರು ಕ್ರಾಸ್ ಆಗೋದು ದೊಡ್ಡದಿತ್ತು. ಅಂತ ಒಂದು ಹಗರಣಗಳೇನಾಗಿದ್ದಾವೆ, ಎಲ್ಲ ಹಗರಣಗಳನ್ನು ಮುಚ್ಕೊಳ್ಳಿಕ್ಕೆ ಇವರು ಕೇವಲ ಮೂರು ರೂಪಾಯಿ ಒಂದು ಹೆಚ್ಚು ಮಾಡಿದ್ದಕ್ಕೆ ಪ್ರತಿಭಟನೆ ಮಾಡ್ಲಿಕ್ಕೆ ಮಾಡ್ತಕ್ಕಂತ ಒಂದು ಪ್ರತಿಭಟನೆ ಮಾಡ್ಲಿ, ಬಾಳ ಜನಪರವಾಗಿರ್ಬೇಕು ಪ್ರತಿಭಟನೆ. ಪ್ರತಿಯೊಂದು ಸಲ್ತಿ ಜನರಿಗೆ ಏನ್ ತೊಂದರೆ ಆಗಿದೆ ಸದ್ ನೋಡ್ರಿ, ಕೇಂದ್ರದಿಂದ ಬರ್ತಕ್ಕಂತ ಜಿ ಎಸ್ ಟಿ ರೊಕ್ಕ ಬರ್ತಾ ಇಲ್ಲ, ಕರೆಕ್ಟ್ ಆಗಿ ಅವರು ಏನ್ ಕಂತು ಬಿಡುಗಡೆ ಮಾಡ್ಬೇಕು ಅದು ಮಾಡ್ತಾ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಆದಾಯ ಇಲ್ಲ. ಹೆಂಗಿಲ್ಲ ಅಂದ್ರೆ ಈ ಜಿ ಎಸ್ ಟಿ ಬಂದ ಮೇಲೆ ಕೇವಲ ಈ ನೋ ಒಂದು ಬಾಂಡ್ ಆಗಿರ್ಬೋದು, ಈ ಪೆಟ್ರೋಲ್ ಡೀಸೆಲ್, ಈ ಕೆಲವೇ ಒಂದು ವಿಷಯಗಳ ಮೇಲೆ ಒಂದು ಆದಾಯ ಇರ್ತೈತೆ. ಆದ್ರೆ ಜಿ ಎಸ್ ಟಿ ಬಂದ ಮೇಲೆ ಇವ್ರು ಜಿ ಎಸ್ ಟಿ ಪ್ರಾಮಾಣಿಕವಾಗಿ ನಮ್ಮ ರಾಜ್ಯಕ್ಕೆ ಅವರು ಕೊಡ್ಬೇಕಾಗಿರ್ತಕ್ಕಂಥ ಹಣವನ್ನು ಕೊಡ್ತಾ ಇಲ್ಲ. ಭದ್ರಾ ಮೇಲ್ದಂಡೆಗೆ ಐದ್ ಸಾವಿರದ ಮುನ್ನೂರು ಕೋಟಿ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ರೆ ಎರಡು ವರ್ಷ ಆಯ್ತು, ಏನು ಮಾಡ್ಲಿಲ್ಲ. ಆ ತರ ಈ ಮೋದಿ ಸರ್ಕಾರ ನಿರಂತರವಾಗಿ ನಮ್ಮ ಕರ್ನಾಟಕದ ಜನತೆಗೆ ಮೋಸ ಮಾಡ್ತದೆ ಬಂದ್ರೆ ಕಳೆದ ಹತ್ತು ವರ್ಷದಿಂದ ಕೂಡ ನಿರಂತರವಾಗಿ ಮೋಸ ಮಾಡ ಮಾಡ್ತದೆ. ಲಾಸ್ಟ್ ಅಲ್ಲಿ ಇದ್ದಂತ ಇಪ್ಪತ್ತೈದು ಸಂಸದರು ಒಂದು ದಿನ ಸಹಿತ ತಮ್ಮದು ಬಾಯಿ ತೆಗಿಲಿಲ್ಲ. ಕೇಂದ್ರ ಸರ್ಕಾರದ ವಿರುದ್ಧ, ಕರ್ನಾಟಕ ರಾಜ್ಯದ ಜನತೆಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಯಾವತ್ತೂ ಕೂಡ ಇವರು ಬಾಯಿ ತೆಗಿಲಿಲ್ಲ. ಈಗ ಒಂದೇನದ ಕಣ್ಣು ತೆಗೆದ್ಬಿಟ್ಟು ಬಂದು ತಮ್ಮ ಒಂದು ವಿಚಾರಗಳನ್ನ, ಆ ಒಂದು ಹಗರಣಗಳನ್ನ, ತಮ್ಮ ವಿಫಲತೆಗಳನ್ನ ಮುಚ್ಕೊಳ್ಳಿಕ್ಕೆ ಇವರು ಹೇಳ್ತಾರೆ. ಇಲ್ಲೇ ಒಬ್ರು ನಮ್ಮ ಶಾಸಕರೇ ಹೇಳಿದ್ರೆ, ಸ್ಥಳೀಯ ಶಾಸಕ ಗೊತ್ತಿರ್ಬೇಕು ನಿಮ್ಗೆ, ಹತ್ತು ರೂಪಾಯಿ ಪೆಟ್ರೋಲ್ ಹೆಚ್ಚಾದ್ರೆ ನೀವೇನ ಪಾಕಿಸ್ತಾನಕ್ಕೆ ಹೋರಿ ಮಕ್ಕಳು ಏನ್ ಅಂತಾರ, ಅವ್ರ ಭಾಷೆ ಗೊತ್ತೈತ್ಲ ಅಂತ ಹೇಳ್ತಿದ್ರು. ನೀವು ಪ್ರತಿಭಟನೆ ಮಾಡ್ತೀರಾ? ಹಂಗ ಅನ್ನಂಗಿಲ್ಲ. ನಾವು ಪ್ರಜಾಪ್ರಭುತ್ವದಾಗ ಪ್ರತಿಭಟನೆ ಮಾಡ್ಬೇಕು, ಮಾಡಬಾರ್ದಂತಲ್ಲ. ಆದ್ರೆ ಅದು ಜನಪರವಾಗಿರ್ಬೇಕು, ಪ್ರಾಮಾಣಿಕವಾಗಿರ್ಬೇಕು. ಎಲ್ಲ ಯಾವುದೇ ಜನರ ಸಲುವಾಗಿ ಇವತ್ತು ಕೇಂದ್ರ ಸರ್ಕಾರ ಹೆಚ್ಚು ಮಾಡ್ಲಿ, ರಾಜ್ಯ ಸರ್ಕಾರ ಹೆಚ್ಚು ಮಾಡ್ಲಿ, ಅವಾಗ ಅವರು ಪ್ರತಿಭಟನೆ ಮಾಡಿ ಜನರಿಗೆ ಒಂದು ಅನುಕೂಲ ಮಾಡುವಂತ ಮಾಡಿದ್ರಂದ್ರೆ ಅದಕ್ಕೆ ನಾವು ಒಪ್ಲಿಕ್ಕೆ ಬರ್ತಿತ್ತು. ಹಾಗಾಗಿ ಇವ್ರದ್ದು ಬಿಜೆಪಿಯ ಒಂದು ಏನದಲ್ಲ, ರಾಜಕೀಯ ಪ್ರೇರಿತವಾಗಿ ಯಾವಾಗಲೂ ಕೂಡ ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಪ್ರತಿಭಟನೆ. ಒಳ ಒಪ್ಪಂದ ಇಲ್ಲ,
ನಿಮ್ ಪಕ್ಷದ ನೀವು ಹೇಳ್ಬೇಕಲ್ಲ, ಕಾರಣ ಬೇಕಲ್ಲ ಅದಕ್ಕೆ.
ಅಲ್ಲ, ಈಗ ಒಳ ಒಪ್ಪಂದ ನಿಮ್ಗೆ ಗೊತ್ತ, ಯಾರ ಗೊತ್ತ ನಿಮಗ?
ಸಾರ್ವಜನಿಕರಿಗೆ ಒಂದು ಸಂಶಯ ಮೂಡದ ಸರ್, ಸಾರ್ವಜನಿಕರ ಸಂಶಯ ಮೂಡ್ಯದ. ಎಲ್ಲಿ ಕಾಂಗ್ರೆಸ್ನವರು ಒಳ ಒಪ್ಪಂದದಿಂದಾಗಿ ಒಂದು ಕ್ಷೇತ್ರದ ಶಾಸಕನಿಗೂ ಕೂಡ ಒಂದು ಮತವನ್ನು ಹೆಚ್ಚಿಗೆ ಆಗಿಲ್ಲ.
ಆದ್ರೆ ನಿಮಗ ಕಾಂಗ್ರೆಸ್ ಅವರಿಗೆ ನಾಚಿಕೆ ನೋಡ್ರಿ, ಇಪ್ಪತ್ತೈದು ವರ್ಷದಿಂದ ಒಂದು ಸಂಸದರ ಆಯ್ಕೆ ಮಾಡಕ್
ಸಾರ್ವಜನಿಕರಿಗೆ ಸಂಶಯ ಏನು ಮೂಡಿಲ್ಲ. ಅವ್ರ ಓಟ್ ಯಾರಿಗೆ ಹಾಕ್ಬೇಕು ಅವ್ರು ಹಾಕ್ಯಾರ.
ಹಾ ಹಾ ಸಾರ್ವಜನಿಕರಲ್ಲಿ
ಆಗಲ್ಲ, ನಾಚಿಕೆ.
ಅವ್ರ ಯಾಕೆ ಸಂಶಯ ಮಾಡಕ್ ಹೋಗ್ತಾರ?
ಸಂಶಯ ಇಲ್ಲ, ಸಂಶಯ ಮೂಡೇ ಮೂಡ್ತದ ಸರ್.
ಏನ್ ಕೆಲಸ?
ಒಳ ಒಪ್ಪಂದ ಇಲ್ಲ, ಎಲ್ಲ ಒಕ್ಕಟ್ಟಾಗಿ ಬಹಳ
ಓಟ್ ಹಾಕ್ಯಾರ ಅಂತ
ನಿಮಗ್ ಸಂಶಯ ಮಾಡ್ಯಾರ, ಸಾರ್ವಜನಿಕರಿಗೆ ಏನ್ ಸಂಶಯ ಇಲ್ಲ.
ಬಹಳ ಹೈಯೆಸ್ಟ್ ಆಗಿ ಕೆಲಸ ಮಾಡಿದ ಈ ಸರ್ದಕ್ಕೆ ಹೈಯೆಸ್ಟ್ ಆಗಿ ಬಹಳ ಚಂದಾಗಿ ಪ್ರಚಾರ ಮಾಡ್ಯದ. ಒಳ ಒಪ್ಪಂದ ಅಂತ ಏನೂ ಇಲ್ಲ.
ಅಲ್ಲ, ಇಬ್ಬರು ಪ್ರಭಾವಿ ಸಚಿವರಿದ್ರು ನಿಮ್ಗ ಗೆಲ್ಲಕ್ ಆಗಿಲ್ಲ ಅಂದ್ರೆ ಇದು ನಾಚಿಕೆ ಅಲ್ರಿ ಕಾಂಗ್ರೆಸ್ಗೆ?
ಆದ್ರೆ ಕೆಲವೊಂದು ಭಾವನಾತ್ಮಕ ವಿಷಯಗಳು, ದೇಶದ ವಿಷಯಗಳು ಬೇರೆ ಆಗೋದ್ರಿಂದ ಹಂಗ ಆಗ್ತಾವ.
ಹಾ, ಮುಗಿತು, ಐದು ನಿಮಿಷ ಯಾಕ್ರಿ?
ಎಸ್ ಎಂ ಪಾಟೀಲ್ ಸರ್, ನೀವು ಪ್ರೆಸ್ ಮೀಟ್ ಮಾಡತ್ರಿ, ಸ್ವಲ್ಪ ಗಂಭೀರತೆ ಇದು ನಿಮ್ಗೆ ಹೇಳಾಕತ್ತೈತಿ.
ಹಾ ಹೇಳ್ರಿ.
ಇದು ನಾಚಿಕೆ ಸ್ವಭಾವ ಅಲ್ವಾ?
ಯಾಕೆ ನಾವೇನು ಗಂಭೀರ ಕಾಣಲ್ಲ ನಿಮ್ಗೆ?
ಅಲ್ಲ, ಫೋನ್ ಅಲ್ಲಿ ನೀವು ಬಿಸಿ ಇದ್ರಿ.
ಕಾಂಗ್ರೆಸ್ ಇದು ನಾಚಿಕೆ ಅಲ್ವಾ?
ಅಲ್ಲ, ಗಂಭೀರ ಕಾಣಲ್ಲ ನಿಮ್ಗೆ? ಗಂಭೀರ ಇದೀವಿ ನಾವು.
ಅದೇ ಈಗ ಇಬ್ಬರು ಪ್ರಭಾವಿ ಸಚಿವರದಾರ, ನಿಮ್ಗ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಕ ಆಗತ್ತಿಲ್ಲ, ಇಪ್ಪತ್ತೈದು ವರ್ಷದ್ದು ಆಗಿಲ್ಲ.
ಹೇಳ್ರಿ. ಹಾ ಹಾ ಎಲ್ಲಾರು ಶಕ್ತಿ ಮೀರಿ ಮಾಡಿದಾರೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಸಲ ಎಷ್ಟು ಒಕ್ಕಟ್ಟಾಗಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರುಗಳು ಚುನಾವಣೆ ಮಾಡ್ಯಾರ, ಹಿಂದೆ ಯಾವಾಗಲೂ ಅಷ್ಟು ಒಕ್ಕಟ್ಟಾಗಿ ಮಾಡಿಲ್ಲ.
ಮತ್ತೆ ಲೀಡ್ ಲೀಡ್ ಕಡಿಮೆ ಆಗ್ಯದ, ಮೊದಲಿನಕ್ಕಿಂತ ಲೀಡ್ ಬಹಳ ಕಡಿಮೆ ಆಗ್ಯದ.
ಆದ್ರೂ ಸೋಲಾಗಿದೆ. ಯಾಕಾಗಿದೆ ಅಂತ ನಾವು ಅದ್ರ ಬಗ್ಗೆ ಪರಿಶೀಲಿಸ್ತೀವಿ. ಮೊದಲು.